ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಮನುಷ್ಯನಿಗೆ ಕಷ್ಟ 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 ಯಾವತ್ತೂ ತಪ್ಪಿದ್ದಲ್ಲ. ಇವತ್ತು ಒಂದು ಕಷ್ಟ ಬಗೆಹರಿತು ಅಂದರೆ ಮತ್ತೊಂದು ಕಷ್ಟ ರೆಡಿಯಾಗಿರುತ್ತೆ ಜೀವನದಲ್ಲಿ ಕಷ್ಟ ಕೊಡಲಿಕ್ಕೆ. ಆ ಕಷ್ಟವನ್ನು ಭೇದಿಸುವಂತಹ ಕಲೆನೇ ಮನುಷ್ಯನಿಗೆ ವರದಾನ ಆಗಿರ್ತಕ್ಕಂಥದ್ದು. ಯಾಕಂದರೆ ಬುದ್ಧಿ ಇದೆ ರೀ, ಮನುಷ್ಯನಿಗೆ ಬುದ್ಧಿ ಇದೆ, ಇಚ್ಛಾಶಕ್ತಿ ಇದೆ, ಆ ಕಷ್ಟವನ್ನು ಭೇದಿಸ್ತಕ್ಕಂಥ ಒಂದು ಸಮಚಿತ್ತ ಭಾವನೆ ಇದೆ. ಅವೆಲ್ಲ ಭಾವನೆಗಳು ತನ್ನಲ್ಲಿರ್ತಕ್ಕಂತಹ ಶಕ್ತಿಯನ್ನು ಒಟ್ಟುಗೂಡಿಸಿ ಆ ಸಮಸ್ಯೆಯ ವಿರುದ್ಧ ಅಥವಾ ಆ ಕಷ್ಟದ ವಿರುದ್ಧ ಹೋರಾಡಿದ್ರೆ ಖಂಡಿತವಾಗಿ ಆ ಮನುಷ್ಯ ಪರಿವರ್ತನೆ ಆಗುತ್ತಾನೆ. ಹಾಗೆ ಆ ಕಷ್ಟದಿಂದ ಹೊರಗಡೆ ಬಂದು ಒಂದು ಜೀವನವನ್ನು ಸರಿಪಡಿಸ್ಕೊಳ್ತಾನೆ. ಆದರೆ ಆ ಕಷ್ಟಕ್ಕೆ ಶರಣಾಗಿ ಅದರ ಒಂದು ಚಿಂತೆಯಲ್ಲೇ ತಾವು ಕಾಲಹರಣ ಮಾಡ್ತಾ ಇದ್ದರೆ ಖಂಡಿತ ಆ ಕಷ್ಟ ತಪ್ಪೋದಿಲ್ಲ. ಅದರ ಬಗ್ಗೆ ಯೋಚನೆ ಮಾಡೋದ್ರಿಂದಲ್ಲ, ಆ ಒಂದು ಕಷ್ಟಕ್ಕೆ ಪರಿಹಾರ ಹುಡುಕೋದ್ರಿಂದ ಮಾತ್ರ ಆ ಜೀವನ ಅನ್ನೋದು ಸದೃಶ್ಯ ಆಗುತ್ತೆ, ನಿಮ್ಮ ದಾರಿಗೆ ಬರುತ್ತೆ, ನಿಮ್ಮ ಹಿತದಂತೆ ನಡೆಯುತ್ತೆ. ಅಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ಇಂತಹ ಕಷ್ಟ ಕಾರ್ಪಣ್ಯಗಳು ಹಠಾತ್ತನೆ ಬರ್ಬೋದು, ಸಹಜ ಸ್ಥಿತಿಯಿಂದ ಬರ್ಬೋದು, ಮತ್ತೊಬ್ಬರಿಂದ ಬರ್ಬೋದು, ಅಥವಾ ನಿಮ್ಮ ಒಂದು ನೀತಿ ನಿರೂಪಣೆಗಳು ಅಥವಾ ಪ್ರಮಾದಗಳು ನಿಮ್ಮನ್ನು ಆ ಕಷ್ಟದಲ್ಲಿ ಬೀಳೋ ಹಾಗೆ ಮಾಡ್ಬೋದು. ಒಂದು ಗಾದೆ ಮಾತಿದೆ, ಹಗಲು ಕಂಡ ಬಾವಿಗೆ ಇರುಳು ಹೋಗಿ ಬಿದ್ದರಂತೆ. ಆ ರೀತಿಯಾದಂಥ ಒಂದು ಪ್ರಮಾದಗಳು ಜೀವನದಲ್ಲಿ ಘಟಿಸ್ತವೆ, ಎಲ್ರಿಗೂ ಸಹ ನಡೆಯುತ್ತೆ, ಯಾರೇನು ಇದರಿಂದ ಹೊರತಾಗಿಲ್ಲ. ಯಾಕಂದರೆ ಮನುಷ್ಯ ಬುದ್ಧಿ, ಅದು ಮನುಷ್ಯನ ಬುದ್ಧಿ ಮರ್ಕಟದಕ್ಕಿಂತ ಬಹಳಷ್ಟು ವಿಶೇಷವಾಗಿದೆ. ನೋಡಿ ಬಾ ಅಂದರೆ ಅದೇನೋ ಮಾಡಿ ಬರ್ತಾನೆ, ಅಂಥ ಒಂದು ವ್ಯವಸ್ಥೆಯಲ್ಲಿ ಮನುಷ್ಯ ಜೀವನ ಮಾಡ್ತಾ ಇರ್ತಾನೆ. ಆದರೆ ಇಂಥ ಕಷ್ಟಗಳನ್ನು ಪರಿಹರಿಸಬೇಕು. ಕಷ್ಟಗಳು ಬರುವಂಥ ಒಂದು ಸಂದರ್ಭ, ಬಂದಿರತಕ್ಕಂಥ ಒಂದು ಸಂದರ್ಭ, ಆ ಮನುಷ್ಯನ ಮನಸ್ಥಿತಿ ಏನಿದೆ ಅದು ಬಹಳಷ್ಟು ಹೀನಾಮಾನವಾಗಿ ಹೋಗಿರುತ್ತೆ. ದುಃಖ, ದುಮ್ಮಾನ, ದಾರಿದ್ರ್ಯ, ಅಸಹಜವಾದಂತಹ ನೋವು, ಯಾತನೆ ಇವೆಲ್ಲವೂ ಸಹ ಆವರಿಸ್ಕೊಂಡಿರ್ತದೆ. ಯಾವಾಗ ಏನು ಮಾಡಬೇಕು, ಯಾವ ದಾರಿ ಏನು ಏನೂ ಅರ್ಥ ಆಗೋದಿಲ್ಲ. ಗರ ಬಡಿದಿರೋರ ಥರ ನಿಂತಿರ್ತಾರೆ. ಅವರ ಒಂದು ಸ್ಥಿತಿ ಯೋಚನೆ ಮಾಡಲಿಕ್ಕೂ ಆಗೋದಿಲ್ಲ. ಅಂಥ ಒಂದು ನರಳಾಟ ಅನ್ನೋದು ಶುರು ಆಗಿರುತ್ತೆ. ಸಹಜವಾಗಿ ಕೆಲಸ ಕಾರ್ಯದಲ್ಲಿ ಬರತಕ್ಕಂಥ ಸಮಸ್ಯೆ, ಅಥವಾ ಯಾವುದೋ ಒಂದು ಬಿಸ್ನೆಸ್ ವ್ಯವಹಾರ ಇದ್ದಕ್ಕಿದ್ದಂಗೆ ಲಾಸ್ ಆಯಿತು, ಅಥವಾ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ತೀರಾ, ಎಲ್ಲೋ ಒಂದು ಕಡೆ ಹಣ ಹೋಗ್ಬಿಟ್ಟಿದೆ, ಅಥವಾ ನಿಮ್ಮನ್ನು ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ, ತೊಂದರೆ ಮಾಡಿದ್ದಾರೆ, ಯಾರಿಂದನೂ ಸಹ ಭಯ ಉಂಟಾಗಿದೆ, ಕಲಹ ಉಂಟಾಗಿದೆ, ಇದ್ದಕ್ಕಿದ್ದಂಗೆ ಏನೋ ಒಂದು ರೀತಿಯಲ್ಲಿ ಯಾತನೆ ಶುರು ಆಗಿದೆ. ಅದು ಹಣದ ವಿಚಾರ ಇರ್ಬೋದು, ಮನೆಯ ವಿಷಯ ಆಗಿರ್ಬೋದು, ಆಕಸ್ಮಿಕವಾಗ್ತಕ್ಕಂಥ ಅವಘಡಗಳಾಗಿರ್ಬೋದು, ಕೆಲಸ ಕಾರ್ಯದಂತಹ ತೊಂದರೆಗಳಾಗಿರ್ಬೋದು, ಅಥವಾ ಇನ್ಯಾವುದೇ ರೀತಿಯಾದಂತಹ ಕಷ್ಟ ಇಂಥದ್ದೇ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾವ ರೀತಿನಾದರೂ ಅದು ಸೃಷ್ಟಿ ಆಗ್ಬೋದು, ಯಾವ ಗಳಿಗೆಲ್ಲಾದರೂ ಸೃಷ್ಟಿ ಆಗ್ಬೋದು. ನಿಮ್ಮದಲ್ಲದ ತಪ್ಪಿನಿಂದ, ನಿಮ್ಮದಲ್ಲದ ವ್ಯವಸ್ಥೆಯಿಂದ ಬರುವಂತಹ ಕಷ್ಟ ಕಾರ್ಪಣ್ಯಗಳಿಗೆ ಬೇರೆ ರೀತಿಯಾಗಿ ನಾವು ನೋಡ್ಬೋದು. ಆದರೆ ನಿಮ್ಮ ಪ್ರಮಾದಗಳಿಂದ ಬರುವಂಥ ಕಷ್ಟಗಳಿಗೆ ಅದು ಕ್ಷಮೆ ಇರೋದಿಲ್ಲ. ಆದಷ್ಟು ತಪ್ಪುಗಳನ್ನು ಕಡಿಮೆ ಮಾಡಿ ತಪ್ಪಾಗದಂತೆ ಜೀವನವನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿ. ಆದರೂ ಕೂಡ ಹೇಳುವಂಥದ್ದು ಧರ್ಮ ಹೇಳಿದ್ದೀವಿ, ಕಷ್ಟ ತಪ್ಪಿದ್ದಲ್ಲ, ಅದು ಹೇಗಾದರೂ ಮಾಡಿ ಬಂದೇ ಬರ್ತದೆ. ಹಾಗಾಗಿ ಇಂಥ ಕಷ್ಟಗಳನ್ನು ಬಗೆಹರಿಸಬೇಕು, ಅಥವಾ ಆ ಕಷ್ಟಗಳಿಗೆ ದಾರಿ ಸಿಗಬೇಕು. ಆ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಅದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಿಮ್ಮ ಒಂದು ಪರಿಧಿಯಲ್ಲಿ ಅಮೂಲಾಗ್ರವಾಗಿ ಅದು ಹೊರ ಹೊಮ್ಮಬೇಕು. ಅದಕ್ಕೆ ಯೋಚನೆ ಮಾಡಬೇಕು, ಸಮಾಧಾನ ಇರಬೇಕು. ಹಾಗೆ ಶಾಂತ ಚಿತ್ತತೆಯಿಂದ ಆ ಕಷ್ಟವನ್ನು ಪರಿಹರಿಸ್ಕೊಳ್ಳುವಂಥ ಒಂದು ಗುಣಧರ್ಮವನ್ನು ಬೆಳೆಸ್ಕೊಳ್ಬೇಕು. ಅವೆಲ್ಲವೂ ಸಹ ಅಸಾಧ್ಯವಾಗಿರ್ತಕ್ಕಂಥದ್ದು. ಏನು ಎತ್ತ ಅನ್ನೋದು ತೋಚದೇ ಇರೋದಿಲ್ಲ. ನಿಮ್ಮ ಕುತ್ತಿಗೆ, ತಲೆ ನಿಮ್ಮ ಒಂದು ಹಿಡಿತದಲ್ಲಿ ಇರೋದಿಲ್ಲ. ಆ ಒಂದು ಕಷ್ಟಕ್ಕೆ ಅಥವಾ ಬೇಗುದಿಗೆ ಎಲ್ಲೆಲ್ಲೋ ಒಂದು ಅದು ಯೋಚನೆಗೆ ಹೋಗ್ತಾ ಇರುತ್ತೆ, ಭಯಕ್ಕೆ ಹೋಗ್ತಾ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ, ನಿಮ್ಮ ಕಡುಕಷ್ಟದ ಸಂದರ್ಭದಲ್ಲಿ ಪರಿಹಾರ ಉಪಾಯವಾಗಿ ಈ 12 ನಾಮಾವಳಿಗಳನ್ನು ತಾವು ಶುದ್ಧ ಮನಸ್ಥಿತಿಯಿಂದ, ಭಕ್ತಿಯಿಂದ ಕಣ್ಣು ಮುಚ್ಚಿ ಧ್ಯಾನಾಸಕ್ತರಾಗಿ ಈ 12 ನಾಮಾವಳಿಗಳನ್ನು ತಾವು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯ ತೊಲಗುತ್ತೆ, ಆ ಕ್ಷಣದಲ್ಲೇ ನಿರ್ಮೂಲನೆ ಆಗುತ್ತೆ, ಅಥವಾ ಆ ಕಷ್ಟಕ್ಕೆ ಯಾವುದಾದ್ರೂ ಒಂದು ಸ್ವರೂಪವಾಗಿ ದಾರಿಗೋಚರ ಆಗುತ್ತೆ. ನಿಮ್ಮ ಏನು ಪರಿಸ್ಥಿತಿ ಒಂದು ರೀತಿಯಲ್ಲಿ ವಿಕೋಪಕ್ಕೆ ಹೋಗಿದೆ, ನಿಮ್ಮಲ್ಲಿ ಅಸ್ತವ್ಯಸ್ತ ಆಗಿದೆ, ಸಂಚಲನ ಆಗ್ತಾ ಇಲ್ಲ, ಒಂದು ರೀತಿಯಲ್ಲಿ ಎಲ್ಲ ಒಂದು ಕಮರಿಗೊಟ್ಟಿದಂತಹ ವಾತಾವರಣ ಅವೆಲ್ಲವೂ ಸಹ ಸರಿ ಹೋಗಿ ನಿಮ್ಮ ಒಂದು ದಾರಿ ಗೊತ್ತಾಗುತ್ತೆ, ತಿಳಿಯುತ್ತೆ, ಕಷ್ಟ ಹೋಗುತ್ತೆ, ಕಳೆಯುತ್ತೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾವುದು ಆ 12 ನಾಮಾವಳಿಗಳು? ಇದು ಸಂಪೂರ್ಣವಾಗಿ ಆಂಜನೇಯ ಸ್ವಾಮಿಯ ನಾಮಾವಳಿಗಳು ಎಂಬುದಾಗಿ ನಾವು ನೋಡಬಹುದಾಗಿದೆ. ಓಂ ಹನುಮಾನ್ ಮೊದಲನೇದಾಗಿ, ತದನಂತರವಾಗಿ ಓಂ ಅಂಜನಿ ಸುತ, ಓಂ ವಾಯುಪುತ್ರ, ಓಂ ಮಹಾಬಲ, ಓಂ ರಾಮೇಷ್ಠ, ಓಂ ಫಲ್ಗುಣಸಖ, ಓಂ ಪಿಂಗಾಕ್ಷ, ಓಂ ಅಮಿತ ವಿಕ್ರಮ, ಓಂ ಉದದಿಕ್ರಮಣ, ಓಂ ಸೀತೋಶೋಕ ವಿನಾಶನ, ಓಂ ಲಕ್ಷ್ಮಣ ಪ್ರಾಣಧಾತ, ಓಂ ದಶಗ್ರೀವ ದರ್ಪಣ.
ಈ ಒಂದು ಏನು ನಾಮಾವಳಿಗಳಿದ್ದಾವೆ 12, ಇದನ್ನು ಆ ಸಂದರ್ಭದಲ್ಲಿ ಕಷ್ಟದಲ್ಲಿ ತಾವು ಹೇಳ್ಕೊಳ್ಳಿ. ಖಂಡಿತವಾಗಿ ಆ ಕಷ್ಟದಿಂದ ಹೊರಗಡೆ ಬರ್ತೀರಾ. ಕಷ್ಟ ಆ ಒಂದು ಸಮಸ್ಯೆಗೆ ತಾವು ಪರಿಹಾರವನ್ನು ಕಂಡುಕೊಳ್ತೀರಾ, ಪರಿಹಾರ ಸಿಗುತ್ತೆ, ದಾರಿ ಗೋಚರ ಆಗುತ್ತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಆ ನಾಮಾವಳಿಗಳನ್ನು. ಓಂ ಹನುಮಾನ್, ಓಂ ಅಂಜನಿ ಸುತ, ಓಂ ವಾಯುಪುತ್ರ, ಓಂ ಮಹಾಬಲ, ಓಂ ರಾಮೇಷ್ಠ, ಓಂ ಫಲ್ಗುಣಸಖ, ಓಂ ಪಿಂಗಾಕ್ಷ, ಓಂ ಅಮಿತ ವಿಕ್ರಮ, ಓಂ ಉದಧಿಕ್ರಮಣ, ಓಂ ಸೀತೋಶೋಕ ವಿನಾಶನ, ಓಂ ಲಕ್ಷ್ಮಣ ಪ್ರಾಣಧಾತ, ಓಂ ದಶಗ್ರೀವ ದರ್ಪ. ಈ ಒಂದು 12 ನಾಮಾವಳಿಗಳನ್ನು ಶುದ್ಧ ಮನಸ್ಥಿತರಾಗಿ ಭಕ್ತಿ ಭಾವನೆಯಿಂದ ಆ ಆಂಜನೇಯ ಸ್ವಾಮಿಯನ್ನು ನೆನೆಸ್ಕೊಂಡು ತಾವು ಹೇಳ್ಕೊಳ್ಳಿ, ಜಪಿಸಿ, ಪಠಿಸಿ, ಮನಸ್ಸಿನಲ್ಲಿ ಅದನ್ನು ಹೇಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ. ಖಂಡಿತ ನಿಮ್ಮ ಒಂದು ಕಷ್ಟ, ನಿಮ್ಮ ಒಂದು ದಾರಿದ್ರ್ಯ ಅಥವಾ ಬಂದಿರತಕ್ಕಂಥ ತೊಂದರೆಗೀಡು ಮಾಡಿರ್ತಕ್ಕಂಥ ಏನು ಈ ಸ್ವರೂಪಗಳಿದ್ದಾವೆ ಅವೆಲ್ಲವೂ ಸಹ ಬಗೆಹರಿದು ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂತಹ ಸಮಸ್ಯೆ ತೊಲಗಿಸಲಿಕ್ಕೆ ದಾರಿ ಮಾರ್ಗ ಇದಾಗಿರುತ್ತೆ. ಖಂಡಿತ ಇದನ್ನು ತಾವು ಮಾಡಿ ನೋಡಿ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇರತಕ್ಕಂಥ ಬೆಂಗಳೂರು ನಮ್ಮ ಕಚೇರಿ. ಇಲ್ಲಿ ತಾವು ಭೇಟಿಯಾಗ್ಬೋದಾಗಿದೆ. ಫೋನಿನ ಮೂಲಕ ಕರೆ ಮಾಡಿ ಖಚಿತಪಡಿಸ್ಕೊಂಡು ಬರಬೇಕಾಗತ್ತೆ. ಅಥವಾ ತಾವು ದೂರ ದೂರಿನವರು ಬರಲಿಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂಥವ್ರು ಫೋನಿನ ಮೂಲಕ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ನಿಮ್ಮ ಪ್ರತಿಯೊಂದು ಸಮಸ್ಯೆಗಳಿಗೆ ಗೊತ್ತಿದ್ದರೆ ತಿಳಿಸುವಂತಹ ಪ್ರಯತ್ನ ನಮ್ಮಿಂದ ನಡೆದಿರುತ್ತೆ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದರೂ ವಿಷಯಗಳಿದ್ದರೆ ನೇರವಾಗಿ ಕಮೆಂಟ್ನಲ್ಲಿ ಹಾಕಿ ಅದರ ಬಗ್ಗೆ ಮಾಹಿತಿ ತಿಳಿಸುವಂತಹ ಪ್ರಯತ್ನ ನಮ್ಮಿಂದ ನಡೆಯುತ್ತೆ. ಹಾಗೆ ಯಾರಾದರೂ ಕೂಡ ಬಂದು ಭೇಟಿಯಾಗ್ಬೋದಾಗಿದೆ ನಮ್ಮ ಕಚೇರಿಗೆ. ಖಂಡಿತ ಈ ಸಣ್ಣ ಸಣ್ಣ ವಿಚಾರ, ಪೂಜಾ, ಹಾಗೆ ಸಂಕಲ್ಪಗಳು, ಸಿದ್ಧಿ ಇವೆಲ್ಲವನ್ನ ತಾವು ಮಾಡ್ತಾ ಹೋಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳಿತನ್ನು ಪಡಿಬೋದಾಗಿದೆ. ಭಕ್ತಿ ಭಾವನೆ, ಶ್ರದ್ಧಾ ಮನಸ್ಥಿತಿ ಬಹಳ ಅವಶ್ಯಕ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.